ಡಿ ಕೆ ಸುರೇಶ್ ಅವರ ಹೆಸರನ್ನ ಹೇಳಿ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಲಾಗಿದೆ ಅನ್ನುವಂಥ ಬಹಳ ಗಂಭೀರ ಆರೋಪ ಈಗ FIR ಕೂಡ ಆಗಿದೆ. ಡಿ ಕೆ ಸುರೇಶ್ ತಂಗಿ ಅಂತ ಹೇಳಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ವಂಚನೆ ಮಾಡಲಾಗಿದೆ. ಚಿನ್ನ ಖರೀದಿಸಿ ವಂಚನೆಯ ಆರೋಪದಲ್ಲಿ FIR ದಾಖಲಿಸಿಕೊಳ್ಳಲಾಗಿದೆ. ವಾರಾಹಿ ವರ್ಲ್ಡ್ ಆಫ್ ಶಾಪ್ ಮಾಲೀಕರಾಗಿರುವಂಥ ವನಿತಾ ದೂರನ್ನ ಕೊಟ್ಟಿದ್ದಾರೆ. ಐಶ್ವರ್ಯಗೌಡ ಎಂಬ ಆರ್ ಆರ್ ನಗರ ಮಹಿಳೆಯ ಮೇಲೆ ಈಗ FIR ದಾಖಲಿಸಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ವರೆಗೂ ಚಿನ್ನವನ್ನ ಖರೀದಿ ಮಾಡಿದ್ರು. ಹಣ ಕೇಳಿದಾಗ ಡಿ ಕೆ ಸುರೇಶ್ ಅವರಿಂದ ಕರೆ ಮಾಡಿಸಿ ಸುಮ್ಮನೆ ಸಮಯವನ್ನ ವ್ಯರ್ಥ ವ್ಯರ್ಥ ಮಾಡಿಸ್ತಾ ಇದ್ರು, ಕಾಲಾವಕಾಶ ನೀಡಿಸ್ತಾ ಇದ್ರು. ಸಿನಿಮಾ ನಟ ಧರ್ಮೇಂದ್ರ ಅವರನ್ನ ಕರೆ ಮಾಡಿ ಅಥವಾ ಅವರು ಕರೆ ಮಾಡಿ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ ಅನ್ನುವಂಥ ಉಲ್ಲೇಖ ಮಾಡಲಾಗಿದೆ ಅಲ್ಲಿ ಎಫ್ I ಆರ್ನಲ್ಲಿ. ದುಡ್ಡು ಕೇಳುವಾಗ ಸಿನಿಮಾ ನಟ ಧರ್ಮೇಂದ್ರ ಕರೆ ಮಾಡಿ ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ರು. ನಾನು ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ. ಚಿನ್ನವನ್ನು ಖರೀದಿಸಿ ಈ ರೀತಿಯಾಗಿ ವಂಚನೆಯನ್ನ ಮಾಡಿದ್ದಾರೆ ಅನ್ನುವಂಥ ಬಹಳ ಗಂಭೀರ ಆರೋಪ. ಎಫ್ I R ದಾಖಲಾಗಿದೆ. ವಾರಾಹಿ ವರ್ಲ್ಡ್ ಆಫ್ ಶಾಪ್ ಮಾಲೀಕರಾಗಿರುವಂಥ ವನಿತಾ ಕೊಟ್ಟಿರುವಂಥ ದೂರಿನ ಅಂಶಗಳನ್ನು ಮಾತ್ರ ಹೇಳ್ತಾ ಇದ್ವಿ. ಆ ದೂರಿನಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಡಿ ಕೆ ಸುರೇಶ್ ಅವರ ಹೆಸರನ್ನ ಬಳಸ್ಕೊಂಡು ಡಿ ಕೆ ಸುರೇಶ್ ಅವರ ತಂಗಿ ನಾನು ಅಂತ ಹೇಳಿ ಈ ರೀತಿಯಾಗಿ ಪಂಗನಾಮ ಹಾಕಿರುವಂಥದ್ದು ಕೋಟಿ ಕೋಟಿ ರೂಪಾಯಿ.
ತಿಳಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ವರೆಗೂ ಕೂಡ ಚಿನ್ನ ಖರೀದಿ ಮಾಡಲಾಗತ್ತೆ.
ಸೊ ಅಷ್ಟು ವಿಚಾರ ಗೊತ್ತೇ ಹೊರತು ಬೇರೆ ಮಿಕ್ಕ ವಿಚಾರಗಳು
ಅಲ್ಲಿಯ ತನಕ ಕೋಟಿ ದಾಟಿದೆ, ಹತ್ತತ್ರ ಎಂಟೂವರೆ ಕೋಟಿ ರೂಪಾಯಿ. ದುಡ್ಡಿಲ್ಲ, ದುಡ್ಡು ಕೊಡೋದಿಲ್ಲ. ಕೇಳಿದ್ರೆ ನಾನು ಡಿ ಕೆ ಸುರೇಶ್ ಅವರ ತಂಗಿ ಅಂಥೇಳಿ ಹೇಳುವಂಥದ್ದು, ಕಾಲಹರಣ ಮಾಡುವಂಥದ್ದು.
ಆಗಿದೆ ಅಂತ ಹೇಳಿ.
ನೋಡಿ, ಇಲ್ಲಿ ಪ್ರಮುಖ ಅಂಶ ಏನು ಅಂತಂದ್ರೆ, ಹಣ ಕೇಳಿದಾಗ ಡಿ ಕೆ ಸುರೇಶ್ ಅವರಿಂದ ಕರೆ ಮಾಡಿಸಿ ಕಾಲಾವಕಾಶವನ್ನು ಕೇಳಿಸ್ತಿದ್ರಂತೆ, ಪಡಿತಾ ಇದ್ರಂತೆ, ಸಮಯ ಪಡಿತಾ ಇದ್ರಂತೆ. ಹಾಗಾದ್ರೆ ಈ ಪಾತ್ರದಲ್ಲಿ ಅಥವಾ ಈ ಕೇಸಲ್ಲಿ, ಈ ವಂಚನೆಯಲ್ಲಿ ಡಿ ಕೆ ಸುರೇಶ್ ಅವರ ಪಾತ್ರ ಇದೆಯಾ? ತನಿಖೆ ಆಗ್ಬೇಕಾಗತ್ತೆ. ದೊಡ್ಡ ದೊಡ್ಡವರ ಹೆಸರು ಕೇಳಿ ಬರ್ತಾ ಇದೆ. ಬಟ್ ಇಲ್ಲಿ ಉಲ್ಲೇಖ ಇರೋದೇನು, ಹಣ ಕೇಳಿದಾಗ ಡಿ ಕೆ ಸುರೇಶ್ ಅವರಿಂದ ಕರೆ ಹೋಗ್ತಿತ್ತಂತೆ, ಡಿ ಕೆ ಸುರೇಶ್ ಅವರೇ ಕರೆ ಮಾಡಿ ಹೇಳ್ತಿದ್ರಂತೆ ಅಂತ ಈ ರೀತಿಯ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅವರೇ ಮಾತಾಡ್ತಾ ಇದ್ರ ಅಥವಾ ಅವರ ಹೆಸರನ್ನ ಬಳಸಿ ಬೇರೆ ಒಬ್ಬರು ಏನಾದರೂ ಮಾತನಾಡ್ತಿದ್ರಾ? ಡಿ ಕೆ ಸುರೇಶ್ ತಂಗಿ ಅಂತ ಹೇಳಿ ಎಂಟು ಕೋಟಿ ನಲವತ್ತೊಂದು ಲಕ್ಷ ರೂಪಾಯಿ ವಂಚನೆಯನ್ನು ಮಾಡಲಾಗಿದೆ. ಬಟ್ ಯಾವ ನಂಬಿಕೆಯ ಮೇಲೆ ಈ ರೀತಿಯಾಗಿ ಚಿನ್ನವನ್ನು ಕೊಟ್ಟರು, ಅಥವಾ ಯಾವ ಧೈರ್ಯದ ಮೇಲೆ ಈ ಕೆ ಡಿ ಕೆ ಸುರೇಶ್ ಅವರ ತಂಗಿ ಅಂತೇಳಿ ಚಿನ್ನವನ್ನು ಖರೀದಿ ಮಾಡಿದ್ರು, ಅಥವಾ ಈ ಒಂದು ಗ್ಯಾಂಗ್ ಕಟ್ಕೊಂಡು ಹಿಂಗೆ ಮಾಡ್ತಾರ? ನಮಗೆ ದೊಡ್ಡ ದೊಡ್ಡ ನಾಯಕರ ಪರಿಚಯ ಇರುತ್ತೆ, ಆತ್ಮೀಯರು ಏನ್ ಬೇಕಾದ್ರೂ ಮಾಡಬಹುದು ಅಂತೇಳಿ ಮೂರ್ಖತನದಿಂದ ಇದೆಲ್ಲ ಆಗತ್ತಾ? ದೊಡ್ಡವರ ಹೆಸರು ಹೇಳಿದ್ರೆ ಏನ್ ಬೇಕಾದ್ರೂ ಮಾಡಬಹುದಾ?
ದುಡ್ಡು ಕೇಳಿದ್ರೆ ಸಿನಿಮಾ ನಟ ಧರ್ಮೇಂದ್ರ ಕರೆ ಮಾಡಿ ಜೀವ ಬೆದರಿಕೆಯನ್ನು ಹಾಕಿದ್ರು ಅಂತೇಳಿ ಆ ಎಫ್ I ಆರ್ನಲ್ಲಿ ಮಾಡಿರುವಂಥ ಉಲ್ಲೇಖ ಇದು. ಈಗ ಎಫ್ I R ಆಗಿದೆ, ವಿಚಾರಣೆಗೆ ಹಾಜರಾಗಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.